July ಮೂವತ್ತು ಅಂದಾಕ್ಷಣ ನೆನಪಾಗೋದು ವಯನಾಡ್ ಚೂರಲ್ಮಲಾ ಪ್ರದೇಶದಲ್ಲಿ ನಡೆದ ಭಯಾನಕ ಭೂಕುಸಿತ ದುರಂತ. ರಾತ್ರಿ ಬೆಳಗಾಗುವಷ್ಟರಲ್ಲಿ ಇಡೀ ಗ್ರಾಮವೇ ಕಣ್ಮರೆಯಾಗಿತ್ತು. ನೂರಾರು ಜೀವಗಳು ಕೆಸರಡಿಯಲ್ಲಿ ಕಣ್ಮರೆಯಾಗಿ ಹೋದವು. ನೂರಾರು ಜೀವಗಳು ಕಲ್ಲು ಮಣ್ಣು ತುಂಬಿದ್ದ ಕೆಸರು ನೀರಿನಲ್ಲೇ ಕೊಚ್ಚಿಕೊಂಡು ಹೋದವು. ನಿಜವಾಗಿಯೂ ಆ ದಿನ ಕೊಚ್ಚಿಕೊಂಡು ಹೋಗಿದ್ದು ಒಂದು ಗ್ರಾಮದ ಜನರ ಬದುಕಾಗಿತ್ತು. ಹಲವರು ತಂದೆ ತಾಯಿ, ಒಡಹುಟ್ಟಿದವರು, ಹೀಗೆ ಇಡೀ ಕುಟುಂಬವನ್ನ ಕಳೆದುಕೊಳ್ಳಬೇಕಾಯಿತು. ಆ ರಾತ್ರಿ ದುರಂತಕ್ಕೀಡಾಗಿ ಸರ್ವಸ್ವವನ್ನ ಕಳೆದುಕೊಂಡು ಒಬ್ಬಂಟಿಯಾದವರ ಪೈಕಿ ನೌಫಲ್ ಕೂಡ ಒಬ್ಬರು. ದುರಂತದ ಮರುದಿನ ತನ್ನ ಮನೆಯ ಅಳಿದುಳಿದ ಅಡಿಪಾಯದ ಮೇಲೆ ಕುಳಿತು ಕಣ್ಣೀರು ಸುರಿಸುತ್ತಿದ್ದ ನೌಫಲ್ರನ್ನ ನೋಡಿ ಮರುಗದವರು ಬಹುಶಃ ಯಾರೂ ಇರ್ಲಿಕ್ಕಿಲ್ಲ. ವಯನಾಡ್ ದುರಂತ ನೌಫಲ್ ಪಾಲಿಗೆ ತನ್ನ ಬದುಕಿನಲ್ಲೆಂದೂ ಮರೆಯಲಾಗದ ದುಸ್ವಪ್ನವಾಗಿತ್ತು. ರಾತ್ರಿ ಬೆಳಗಾಗುವಷ್ಟರಲ್ಲಿ ಪತ್ನಿ, ಮಕ್ಕಳು ಸೇರಿ ನೌಫಲ್ ಕಳೆದುಕೊಂಡದ್ದು ತನ್ನ ಕುಟುಂಬದ ಹನ್ನೊಂದು ಸದಸ್ಯರನ್ನ. ದುರಂತದ ಹಲವು ತಿಂಗಳ ಬಳಿಕ ಮುಂಡಕೈ ಚೂರಲ್ಮಲ ಮತ್ತೆ ಚೇತರಿಸಿಕೊಳ್ಳುತ್ತಿದೆ. ಸಾವಿರಾರು ಜನರ ಸಹಾಯ ಹಸ್ತಗಳು ನೆರವಿಗೆ ಧಾವಿಸಿವೆ. ಇದೀಗ ತನ್ನವರನ್ನ ಕಳೆದುಕೊಂಡ ನೋವ ನೆನಪುಗಳನ್ನ ಉಳಿಸಿಕೊಂಡೇ ನೌಫಲ್ ಅವರು ಉಪಜೀವನಕ್ಕಾಗಿ ಬೇಕರಿಯೊಂದನ್ನ ತೆರೆದಿದ್ದಾರೆ. ಯಾವ ದಿನ ಮಹಾ ದುರಂತದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡ್ರೋ ಪದೇ ಪದೇ ಕಾಡುವ ಆ ಕರಾಳ ದಿನದ July ಮೂವತ್ತು ಎಂದೇ ತನ್ನ ಹೊಸ ಬೇಕರಿಗೆ ಹೆಸರಿಟ್ಟಿದ್ದಾರೆ ನೌಫಲ್. July ಮೂವತ್ತು ಎಂಬ ಹೆಸರಿನ ಬೇಕರಿ ಕಾರ್ಯಾರಂಭ ಮಾಡಿದೆ. ಕೆಎನ್ಎಂ ಸಂಘಟನೆ ಸೇರಿ ಹಲವಾರು ಮಂದಿ ನೌಫಲ್ಗೆ ಬೇಕರಿ ತೆರೆಯಲು ಸಾಥ್ ನೀಡಿದ್ದಾರೆ. ಸ್ನೇಹಿತರು ಕೂಡ ಬೇಕರಿಯ ಆರಂಭದ ದಿನಗಳಲ್ಲಿ ನೌಫಲ್ ಜೊತೆ ಕೈಜೋಡಿಸಲು ಮುಂದಾಗಿದ್ದಾರೆ. ಓರ್ಮಯಿಲ್ ಮುಂಡಕೈ ಅಂದ್ರೆ ನೆನಪಿನಲ್ಲಿ ಮುಂಡಕೈ ಎಂಬ ಶೀರ್ಷಿಕೆಯಲ್ಲಿ ಹಳೆಯ ಮುಂಡಕೈನ ಒಂದು ಫೋಟೋ ಕೂಡ ಬೇಕರಿಯಲ್ಲಿ ಕಾಣಸಿಗುತ್ತೆ. ಜುಲೈ ಮೂವತ್ತರಂದು ವಯನಾಡಿನ ಮುಂಡಕೈ ಪ್ರದೇಶದಲ್ಲಿ ನಡೆದ ಭೀಕರ ದುರಂತದಲ್ಲಿ ನೌಫಲ್ ಅವರ ತಂದೆ ಕುಂಞಿ ಮೊಯ್ದೀನ್, ತಾಯಿ ಆಯಿಷಾ, ಪತ್ನಿ ಸಜ್ನಾ, ಮಕ್ಕಳಾದ ನಹ್ಲಾ ನಸ್ರೀನ್, ನಿಹಾಲ್ ಮತ್ತು ಇಶಾ ಮೆಹ್ರೀನ್, ನೌಫಲ್ ಅವರ ಸಹೋದರ ಮನ್ಸೂರ್, ಪತ್ನಿ ಮೊಹ್ಸಿನಾ, ಮಕ್ಕಳಾದ ಶೆಹ್ಲಾ ಶೆರೀನ್, ಸಪ್ನಾ ಶೆರೀನ್ ಮತ್ತು ಆಯಿಷಾ ಅಮಾನಾ ಮೃತಪಟ್ಟಿದ್ದರು. ಈ ಬಗ್ಗೆ ಭಾವುಕರಾಗಿ ಮಾತನಾಡಿದ ನೌಫಲ್ ಅವರು ತನ್ನ ಪತ್ನಿ ಸಜ್ನಾ ಯಾವಾಗಲೂ ಗಲ್ಫ್ ಕೆಲಸ ನಿಲ್ಲಿಸಿ ಊರಿಗೆ ಬನ್ನಿ, ಇಲ್ಲೇನಾದರೂ ಕಾಫಿ ಶಾಪ್ ಆರಂಭಿಸಿ ಜೊತೆಯಾಗಿ ಬದುಕೋಣ ಅಂತ ಆಗಾಗ ಹೇಳುತ್ತಿದ್ದಳು ಅಂತ ನೆನಪಿಸಿದ್ರು. ಆದ್ರೆ ನಾನೀಗ ಅವಳ ಕನಸಿನಂತೆ ಬೇಕರಿ ತೆರೆದಿದ್ದೇನೆ, ಆದ್ರೆ ಅವರು ಯಾರು ಕೂಡ ಈಗ ನನ್ನ ಜೊತೆಗಿಲ್ಲ ಎಂಬ ಕೊರಗು ನನ್ನನ್ನ ಪದೇ ಪದೇ ಕಾಡುತ್ತಿದೆ ಎನ್ನುತ್ತಾರೆ ನೌಫಲ್. July ಮೂವತ್ತರಂದು ಕಹಿ ನೆನಪುಗಳನ್ನ ಕೊಟ್ಟು ಹೋದ ಮುಂಡಕೈ ಚೂರಲ್ಮಲಾ ಪ್ರದೇಶದಲ್ಲಿ July ಮೂವತ್ತು ಎಂಬ ಹೆಸರಿನಲ್ಲೇ ಬೇಕರಿ ತೆರೆದು ಸಿಹಿ ಹಂಚಲು ಹೊರಟಿದ್ದಾರೆ ನೌಫಲ್. ಅವರಿಗೆ ಶುಭವಾಗಲಿ ಎಂದು ಹಾರೈಸೋಣ.